ರಾಮನೂರು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಹಿನ್ನೆಲೆ ನಗರದ ದೇವಾಲಯದಲ್ಲಿ ವಿಶೇಷ ಪೂಜೆ ಹವನ. ದಾಸರಹಳ್ಳಿಯ ಶೆಟ್ಟಿಹಳ್ಳಿಯ ಮುನಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಸಂಭ್ರಮ. ಮುನಾಂಜನೇಯ ಸ್ವಾಮಿ ಮೂರ್ತಿಗೆ ವಿಶೇಷ ಅಲಂಕಾರ. ಬೆಳಗ್ಗೆಯಿಂದ ಹೋಮ, ಪೂಜೆ ಹಾಗೂ ಪ್ರಸಾದ ವಿನಿಯೋಗ. ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷ ಶೆಟ್ಟಿಹಳ್ಳಿ ಸುರೇಶ್ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆ. ಇದೇ ವೇಳೆ ಶ್ರೀರಾಮನ ಫೋಟೋ ಇರುವ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ. ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ಶಾಸಕ ಎಸ್ ಮುನಿರಾಜು ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ಮರಿಸ್ವಾಮಿ. ಇಡೀ ದಿನ ದಾಸರಹಳ್ಳಿಯ ಹನುಮ ದೇವಾಲಯದಲ್ಲಿ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮ. ನಗರದ ಹಲವೆಡೆ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಯ ಇಪ್ಪತ್ತ ಎರಡು ಅಡಿ ಫ್ಲೆಕ್ಸ್ ಅಳವಡಿಕೆ. ದಾಸರಹಳ್ಳಿಯಲ್ಲಿ ಶ್ರೀರಾಮ ಪಟ್ಟಾಭಿಷೇಕಕ್ಕೆ ಮನೆ ಮಾಡಿದ ಸಂಭ್ರಮ. ಶೆಟ್ಟಿಹಳ್ಳಿಯ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೋಮ, ಪೂಜೆ ಮತ್ತು ಪ್ರಸಾದ ವಿನಿಯೋಗ. ಪೀಣ್ಯ ದಾಸರಹಳ್ಳಿ ಸಮೀಪದ ಶೆಟ್ಟಿಹಳ್ಳಿಯಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶೆಟ್ಟಿಹಳ್ಳಿ ವಿ ಸುರೇಶ್ ನೇತೃತ್ವದಲ್ಲಿ ರಾಮೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದ ಶ್ರೀರಾಮ ಆಂಜನೇಯ ದೇವರುಗಳಿಗೆ ಹೋಮ, ಪೂಜೆ, ಭಜನೆ, ಪ್ರಸಾದ ವಿನಿಯೋಗ. ಎಲ್ಇಡಿ ದೃಶ್ಯದ ಮುಖೇನ ಅಯೋಧ್ಯೆಯ ಶ್ರೀರಾಮನ ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮ ವೀಕ್ಷಿಸಿದರು. ಶಾಸಕ ಎಸ್ ಮುನಿರಾಜು ಮತ್ತು ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ಮರಿಸ್ವಾಮಿ ಅವರು ಭಾಗಿಯಾಗಿ ಪೂಜೆ ಸಲ್ಲಿಸಿ ಶ್ರೀರಾಮಚಂದ್ರ ಭಾವಚಿತ್ರದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತ ಚೇತನ್, ದಾಸರಹಳ್ಳಿ ಮಂಡಲ ಅಧ್ಯಕ್ಷ ಸೋಮಶೇಖರ್, ಬಿಜೆಪಿ ಮುಖಂಡರು ಆದ ಕೃಷ್ಣಕುಮಾರ್, ಚೇತನ್, ಕಿರಣ್ ಹಾಗೂ ಸಾವಿರಾರು ಭಕ್ತರು ಭಾಗಿಯಾಗಿದ್ದರು.
ಜನವರಿ ಇಪ್ಪತ್ತೆರಡು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಗಿದೆ. ರಾಮೋತ್ಸವದ ದೇಶದಲ್ಲಿ ಎಲ್ಲ ಕಡೆನೂ ರಾಮನ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ದೇವಸ್ಥಾನಗಳಲ್ಲೂ ಅಷ್ಟೇ, ಸಣ್ಣ ಗುಡಿ ಆಗಿರ್ಬೋದು, ದೊಡ್ಡ ಗುಡಿ ಆಗಿರ್ಬೋದು. ಅದೇ ರೀತಿ ನಮ್ಮ ಶೆಟ್ಟಿಹಳ್ಳಿಯ ಮುನಾಂಜನೇಯ ದೇವಸ್ಥಾನದಲ್ಲಿ ಇವತ್ತು ನಾವು ಕೂಡ ಈ ಗ್ರಾಮದ ಎಲ್ಲ ಮುಖಂಡರುಗಳು, ಗ್ರಾಮಸ್ಥರೆಲ್ಲ ಸೇರಿ ಭಗವಂತನಿಗೆ ಅಲಂಕಾರ, ನೈವೇದ್ಯ, ತಾರಕ ಹೋಮ, ಅದೇ ರೀತಿ ಎಲ್ ಇ ಡಿ ಸ್ಕ್ರೀನಲ್ಲಿ ಪ್ರತಿ ನಮ್ಮ ಗ್ರಾಮಸ್ಥರಿಗೆ ತ- ಒಂದು ಅಲ್ಲಿಂದ ಬರ್ತಕ್ಕಂಥ ರಾಮನ ಒಂದು ಏನು ಪ್ರತಿಷ್ಠಾಪನೆಯ ಆ, ಕಾರ್ಯಕ್ರಮನ ಲೈವನ್ನು ಇವತ್ತು ನಾವು ನೇರ ಪ್ರಸಾರವನ್ನು ನಾವು ಈ ನಮ್ಮ ಆ, ನಮ್ಮ ಮುನಾಂಜನೇಯ ಸ್ವಾಮಿ ದೇವಸ್ಥಾನ ತೋರಿಸಿ ಹೊರಟಿದ್ದೀವಿ. ಅದೇ ರೀತಿ ಅನ್ನದಾನ ಸುಮಾರು ಒಂದು ಮೂರಿಂದ ನಾಲ್ಕು ಸಾವಿರ ಜನಕ್ಕೆ ಅನ್ನದಾನನ ವ್ಯವಸ್ಥೆ ಮಾಡಿದ್ವಿ, ಪ್ರಸಾದ ವಿನಿಯೋಗ ಆಗಿದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಅಯೋಧ್ಯೆ ಕಾತರದಿಂದ ನೋಡ್ಬೇಕಂತ ಆಸೆ ಇದೆ. ನಮ್ಮ ಮುಂದೆ ಬರ್ತಕ್ಕಂಥ ದಿನಗಳು ನಾವೆಲ್ಲ ಅಯೋಧ್ಯೆಗೆ ಹೋಗ್ಬೇಕು. ನಮಗೆ ಇವತ್ತಿನ ಈ ನಮ್ಮ ಈ ಜನ್ರೇಷನ್ ಸಿಕ್ಕಿರೋದು ನಮ್ಗೆ ಒಂದು ಅದೃಷ್ಟ.
ಚೇತನ್, ಆ, ಹಿಂದೂ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತ. ಇಲ್ಲಿ ನಮ್ಮ ಶೆಟ್ಟಿಹಳ್ಳಿಯಲ್ಲಿ ಆ, ಒಂದು ಎರಡು ವಾರ ಮುಂಚೆ ನಾವು ಒಟ್ಟಾರೆ ಒಂದನೇ ತಾರೀಕಿಂದ ಮಂತ್ರಾಕ್ಷತೆ ಅಭಿಯಾನ ಶುರು ಆಗಬೇಕಾಯ್ತು. ಆಗ ತಮ್ಮೋಹಳ್ಳಿಯಿಂದ ತಗೊಂಬಂದು ಇಲ್ಲಿ ಮಂತ್ರಾಕ್ಷತೆ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವೃದ್ಧಿ ಮಾಡಿ, ಆ ಮಾತೆಯರು ಬಂದನ್ನು ಪ್ಯಾಕಿಂಗ್ ಮಾಡಿ ಪ್ರತಿ ಮನೆ ಮನೆಗೆ ಹಂಚಿದ್ವಿ. ಸೊ ಅದರ ಸಂಕೇತವಾಗಿ ಇವತ್ತು ಆ, ಪೂರ್ವ ಯೋಜನೆ ಪ್ರಕಾರ ಆ, ಅಷ್ಟು ಶೆಟ್ಟಿಹಳ್ಳಿ ವಸ್ತಿ ಎಲ್ಲರೂ ಕೂಡ ಇವತ್ತು ಸೇರಿದ್ವಿ ಆಂಜನೇಯ ಸ್ವಾಮಿ ಆ, ದೇವಸ್ಥಾನದಲ್ಲಿ. ಆಡಳಿತ ಮಂಡಳದಿಂದ ಮತ್ತು ಸುರೇಶ್ ಅವರಿಂದ, ಎಲ್ಲ ಕಾರ್ಯಕರ್ತರುಗಳಿಂದ ಇವತ್ತು ಆ, ಬಹಳಷ್ಟು ಯಶಸ್ವಿಯಾಗಿ ಈ ಕಾರ್ಯಕ್ರಮ ಆಗಿದೆ. ಸೊ ಹಾಗೆ ಇದಕ್ಕೆ ಓಡಾಡಿದಂಥ ಎಲ್ಲರಿಗೂ ಕೂಡ ಆ, ಧನ್ಯವಾದ ತಿಳಿಸ್ತೀನಿ.
ಒಂದು ಎರಡು ನಿಮಿಷ.
ತುಂಬಾ ಖುಷಿ ಆಗ್ತಾ ಇದೆ ಇವತ್ತಿನ ದಿವಸ. ಇಡೀ ಭಾರತನೇ ಸಂಭ್ರಮ ಆಚರಿಸ್ತಾ ಇದೆ. ಅದರಲ್ಲೂ ಹಿಂದೂಗಳಿಗೆ ಇದು ಇಡೀ ಹಿಂದೂಗಳು ಪ್ರಪಂಚದಾದ್ಯಂತ ಎಲ್ಲೆಲ್ಲಿದ್ದಾರೆ ಅವ್ರಿಗೆಲ್ಲ ಖುಷಿ ಪಡುವಂಥ ಒಂದು ದಿನ ಇದು. ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನಾವು ರಾಮ ಜನ್ಮಭೂಮಿ ಆಂದೋಲನದಲ್ಲಿ ತೊಂಬತ್ತರ ದಶಕದಲ್ಲಿ ಭಾಗವಹಿಸಿದ್ವಿ. ನಮ್ಗೆ ಅನ್ಕೊಂಡಿರಲಿಲ್ಲ ನಾವು ಮೋದಿಜಿ ಅಂತ ಪ್ರಧಾನಿ ಬರ್ತಾರೆ ನಮ್ಮ ದೇಶಕ್ಕೆ, ಈ ರಾಮನ್ಗೋಸ್ಕರ ಒಂದು ದೇವಸ್ಥಾನ ಮಾಡ್ತಾರೆ ಅಂತ ಒಂದು ಯಾವುದೇ ಒಂದು ಭರವಸೆ ಇರಲಿಲ್ಲ. ಆದ್ರೆ ಮೋದಿಜಿ ಅವ್ರು ಬಂದ್ಮೇಲೆ ಅದು ಈಡೇರ್ತು. ತುಂಬಾ ಖುಷಿ. ಜೈ ಶ್ರೀರಾಮ್.